ಮಂಡ್ಯದ ಶಂಕರನಗರ ಬಡಾವಣೆಯಲ್ಲಿರುವ ಗೀತಾ ಪ್ರೌಢಶಾಲೆಯಲ್ಲಿ ಗುರುವಂದನಾ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮವನ್ನು ಗಣ್ಯರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ನಂತರ ಶಾಲೆಯ ಹಿರಿಯ ವಿದ್ಯಾರ್ಥಿಗಳಿಂದ ಗುರುವಂದನೆ ಸಲ್ಲಿಸಲಾಯಿತು. ಗುರುವಂದನೆ ಸ್ವೀಕರಿಸಿ ಮಾತನಾಡಿದ ನಿವೃತ್ತ ಮುಖ್ಯ ಶಿಕ್ಷಕ ಕೆಎಸ್ ಮಹದೇವೇಗೌಡ, ವಿದ್ಯಾರ್ಥಿಗಳ ಪ್ರೀತಿಗಿಂತ ಮಿಗಿಲಾದದ್ದು ಯಾವುದೂ ಇಲ್ಲ. ಇದು ಸತ್ಯ ಮತ್ತು ನೈಜವಾದದ್ದು. ಶಿಕ್ಷಕರಲ್ಲಿ ದ್ವೇಷ ಅಸೂಯೆ ಇರುವುದಿಲ್ಲ. ಕೋಟ್ಯಾಂತರ ಶಿಷ್ಯರಿದ್ದರೂ ಅವರಿಗೆ ಎಲ್ಲರೂ ಒಂದೇ. ತಮ್ಮ ಶಿಷ್ಯರಿಗೆ ಕೆಲಸ ದೊರೆತರೆ ಅವರ ತಂದೆ ತಾಯಿಗಿಂತ ಹೆಚ್ಚು ಸಂತೋಷ ಪಡುವವರು ಗುರುಗಳು ಎಂದು ತಿಳಿಸಿದರು.
ನೀವು ಅದನ್ನು ನೆನ್ಪಿಟ್ಕೊಂಡು ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀರಿ. ಸಾಕ್ರೆಟಿಸ್ ಒಂದು ಕಡೆ ಹೇಳ್ತಾರೆ, ಸಾಕ್ರೆಟಿಸ್ ಆ ತತ್ವಜ್ಞಾನಿ ಒಂದ್ಸಾರಿ ಬಜಾರ್ನಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಅವರ ಶಿಷ್ಯಂದಿರೆಲ್ಲ ಅವರನ್ನ ಗುರುತಿಸಿ, ಬನ್ನಿ ನಮ್ಮ ಗುರುಗಳು ಬಂದಿದ್ದಾರೆ, ಅವರನ್ನ ಮಾತಾಡಿಸ್ಬೇಕು, ಅವ್ರನ್ನ ಒಂದ್ಸಾರಿ ಅವ್ರಿಗೆ ಏನಾದರೂ ಚಹಾ ಕೂಟವನ್ನು ಕೊಡಬೇಕು ಅಂತ ಹೇಳಿ ಕರೆದಾಗ ಅವರು ಸಾಕ್ರೆಟಿಸ್ ಹೇಳಿದ್ರಂತೆ, ನೋಡಿ ನಿಮ್ಮ ಪ್ರೀತಿಯ ಮುಂದೆ ನಿಮ್ಮ ಪ್ರೀತಿಯ ಕಾಣಿ ಇನ್ಯಾವ ಇಡೀ ಬ್ರಹ್ಮಾಂಡವನ್ನು ಕೊಟ್ಟರು ಕೂಡ ಅದು ನಮಗೆ ಸಾಲಲ್ಲ, ಇದೇ ಅತ್ಯಮೂಲ್ಯವಾದಂತಹ ನಿಮ್ಮ ಪ್ರೀತಿನೇ ಅಮೂಲ್ಯವಾದಂತಹ ಕಾಣಿಕೆ ಅಂತೇಳಿ ಆ ಬೀದಿಯ ಬದಿಯಿಂದ ಜನಗಳನ್ನು ಸರಿಪಡಿಸ್ಕ ಅಲ್ಲಿಂದ ಆಗಲಿ ಮನೆಗೆ ಹೊರಟೋದ್ರಂತೆ. ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ಪ್ರೀತಿಗಿಂತ ಮಿಗಿಲಾದದ್ದು ಇದೆಲ್ಲ ಕೃತಕವಾದದ್ದು, ಇದೆಲ್ಲ ಕೃತಕ, ನೀವು ಕೊಡ್ತಕ್ಕಂಥದ್ದು ಕಾಣಿಕೆ ಜಡ. ಆದ್ರೆ ನಿಮ್ಮ ಮನಸ್ಸಿನಲ್ಲಿ ಯಾವಾಗಲೂ ಭಾವನೆಗಳನ್ನು ಇಟ್ಕೊಂಡಿರ್ತೀರಲ್ಲ, ಅದು ಅತ್ಯಂತ ನಿಜವಾದದ್ದು, ನೈಜವಾದದ್ದು ಅಂತೇಳಿ ಇದಕ್ಕಿಂತ ಅಮೂಲ್ಯವಾದದ್ದಿಲ್ಲ.
ಕಾರ್ಯಕ್ರಮದಲ್ಲಿ ನಿವೃತ್ತ ಮುಖ್ಯ ಶಿಕ್ಷಕ ದಿನೇಶ್, ನಿವೃತ್ತ ಸಹಶಿಕ್ಷಕ ರಾಜು, ನಿವೃತ್ತ ದೈಹಿಕ ಶಿಕ್ಷಕ ವೆಂಕಟಾಚಲಯ್ಯ, ನಿವೃತ್ತ ಚಿತ್ರಕಲಾ ಶಿಕ್ಷಕ ಪಾಟೀಲ್, ಸಹ ಶಿಕ್ಷಕ ಸಿದ್ದಪ್ಪ, ಬೋರೆಗೌಡ, ಶ್ರೀಕಂಠಯ್ಯ, ಬಸವರಾಜು ಉಪಸ್ಥಿತರಿದ್ದರು.